ಎಲ್ಲರಿಗೂ ನಮಸ್ತೆ. Manjusrinivas- kannada vlogsಗೆ welcome. ನಾನು ಬೆಳಗ್ಗೆ ಪೂಜೆ ಮಾಡಬೇಕಾಗಿತ್ತು, ಪೂಜೆ ಮಾಡೋಕ್ಕೆ ಟೈಮ್ ಇರಲಿಲ್ಲ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ರಾಯರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇದು ಸಂಜೆ ಬ್ಲಾಗ್ಸ್ ಆಗಿರುತ್ತೆ. ನಾನು ನನ್ನ ಮಕ್ಕಳೆಲ್ಲ ಪೂಜೆ ಮಾಡ್ಕೊಂಡ ನಂತರ ಮಕ್ಕಳು ಟ್ಯೂಷನಿಂದ ಬಂದರು, ಅವ್ರ ಕೈಯಲ್ಲಿ ರಾಯರಿಗೆ ಪೂಜೆ ಮಾಡಿಸಿ ಆನಂತರ ಅವ್ರಿಗೆ ರೈಟಿಂಗು ರಿವಿಸನ್ ಹೇಳ್ಕೊಟ್ಟೆ. ನಾನು ಟ್ಯೂಷನಲ್ಲಿ ಓದ್ಕೊಂಬಂದಿದ್ರು. ಆನಂತರ ಅವರಿಗೆ ಹಾಲು ಕಾಯಿಸ್ಕೊಟ್ಟೆ, ಕುಡಿದ್ರು. ನನ್ನ ಮಗ ಹಾಲು ಕುಡಿತಾ ಇದ್ದಂಗೆ, ಅಮ್ಮ ನನಗೆ ಯಾಕೋ ಟಯರ್ಡ್ ಆಗ್ತಿದೆ, ನನಗೆ ಮಿಲ್ಕ್ ಶೇಕ್ ಮಾಡಿಕೊಡು ಅಂದ. ಸರಿ ಅಂತ ದ್ರಾಕ್ಷಿ, ಗೋಡಂಬಿ, ಹನಿ, ಸಕ್ಕರೆ, ಹಾಲು ತೊಗೊಂಡಿದ್ದೀನಿ. ನಾನು ಕಾಯಿಸಿದ ಹಾಲೇ ಇತ್ತು, ಅದನ್ನೇ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಹಸಿ ಹಾಲು ಇದ್ದರೆ ಅದೇ ತಗೊಳ್ಳಿ. ತಗೊಂಡಿದ್ದ ನಂತರ ನಾನೆಲ್ಲ ಬಾಳೆಹಣ್ಣನ್ನ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಕೊಂಡು ಸಕ್ಕರೆ, ಹನಿ ಹನಿ ಕೂಡ ನಾನು ರುಬ್ಬೋವಾಗೆ ಹಾಕಿದ್ದೀನಿ. ನಾನು ಅದಕ್ಕೆ ಹನಿ ಹಾಲು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನ ರುಬ್ತಾಯಿದ್ದೀನಿ. ರುಬ್ಬಿದ ನಂತರ ನಾನು ತುಂಬ ಒಬ್ಬರು ಗಟ್ಟಿಯಾಗಿ ಮಾಡ್ಕೋತಾರೆ, ನನಗಂತೂ ಗಟ್ಟಿಯಾಗಿ ಮಾಡ್ಕೊಂಡು ಕುಡಿಯೋದಂದರೆ ಇಷ್ಟ ಆಗೋದಿಲ್ಲ. ನಾನು ಅದಕ್ಕೆ ಹಾಲು ನೀರು ಹಾಕಲ್ಲ, ನಾನು ಹಾಲೇ ಮಿಕ್ಸ್ ಮಾಡ್ಕೊಂಡು ನನಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಂಡು ರೆಡಿ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿತ್ತು. ಹನಿ ಹಾಕೋದ್ರಿಂದ ತುಂಬ ಸಕ್ಕರೆಗಿನ ಟೇಸ್ಟ್ ಕೊಡುತ್ತೆ. ಆ ಡಯಟಿಗೆ ತುಂಬ ಒಳ್ಳೆಯದು, ಮತ್ತು ಪ್ರೋಟೀನ್ಗೂ ಅಷ್ಟೇ ತುಂಬ ಒಳ್ಳೆಯ ಮಿಲ್ಕ್ ಶೇಕ್ ಇದು, ಕುಡಿಬೋದು. ನಾನು ನನ್ನ ಮಗನಿಗೆ ಕೊಟ್ಟೆ, ಅವನು ಕಾಯ್ತಿದ್ದ, ಅದು ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಡೈಲಿ ಮಾಡಿಕೊಡು ಅಂದ. ಎಕ್ಸಾಮ್ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡು ಅವನ್ನ ಕೇಳ್ತಾ ಹಂಗೆ ನಾನು ಕುಡಿದೆ. ನಾನು ಇದು ಒಂದು ಟಿಪ್ಸಾಗೆ ಇದನ್ನ ನಾನು ಯೂಸ್ ಮಾಡ್ತಿದ್ದೀನಿ, ತುಂಬ ವರ್ಕ್ ಆಗಿದೆ. ಇದಕ್ಕೆ ನಾನು Surf Excel liquid, Comfort, Vim gel, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೆರೆಸಿಟ್ಕೊಂಡಿದ್ದೀನಿ. ಈ ಥರ ಇದು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೋದು, ಮತ್ತು ಜಿಡ್ಡಿನ ಅಂಶ ಎಲ್ಲ ಹೋಗುತ್ತೆ. ತುಂಬ ಚೆನ್ನಾಗಿದ್ದು ಸ್ಪ್ರೇ ವರ್ಕ್ ಆಗಿದೆ ನನಗೆ. ಜಿರಳೆಗಳು, ಇರುವೆಗಳು ಮತ್ತು ಬಾಳೆಹಣ್ಣು ಮೇಲೆ ಬರೋ ಸಣ್ಣ ಸಣ್ಣ ನೊಣಗಳ ಥರ ಅದೆಲ್ಲ ಏನೂ ಬರೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ನನಗಂತೂ ಒಂದು ದಿನವೂ ಜಿರಳೆ ಅಂತೂ ಕಾಣಿಸ್ಕೊಂಡೇ ಇಲ್ಲ ಇದು ಸ್ಪ್ರೇ ಮಾಡಿದ್ಮೇಲೆ. ತುಂಬ ವರ್ಕ್ ಆಗಿದೆ. ನೀವು ಆ ರೀತಿ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡು ಹಾಕಿಟ್ಕೊಳ್ಳಿ, ಒಂದು ಬಾಟ್ಲಲ್ಲಿ ಸ್ಪ್ರೇ ಮಾಡಿ ಎಲ್ಲ ಒರೆಸಿಟ್ಕೊಳ್ಳಿ, ಕಿಚನ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂಬೂಸ್ ಗಿಡ, ಬಿದಿರು ಕಾಣ್ ಬಿದಿರು ಗಿಡ ಅಂತ ಹೇಳ್ತಾರೆ. ನಮ್ಮ ಅಣ್ಣ ನನಗೆ ಗಿಫ್ಟಾಗಿ ಕೊಟ್ಟಿರೋದು. ನಾನು ಅವನ ನೆನಪಿಗೆ ತುಂಬ ಚೆನ್ನಾಗಿ ಅದನ್ನ ಬೆಳೆಸ್ತಾ ಇದ್ದೀನಿ. ನನಗೆ ತುಂಬ ಕೇರು ಮತ್ತು ಕಾಳಜಿ ಇರೋವಂತಹ ನನ್ನ ಅಣ್ಣನ ಮೇಲೆ ಎಷ್ಟು ಪ್ರೀತಿ ಇದೆ ಅಷ್ಟು ಆ ಗಿಡದ ಮೇಲಿದೆ. ಒಳಗಡೆನೇ ಇಡಬೇಕು, ಇದು ಬಿಸಿಲಲ್ಲಿ ಇಡಬಾರ್ದು ಈ ಗಿಡನ. ನೀರು ಅಷ್ಟೇ ನಾವು ತುಂಬ ಹಾಕ್ಬಾರ್ದು ಇದಕ್ಕೆ, ಹದಿನೈದು ದಿನಕ್ಕೆ ಒಂದು ಸರಿ ಹಾಕಬೇಕು. ನಾನು ಹದಿನೈದು ದಿನಕ್ಕೆ ಒಂದು ಸರಿ ಫಿಲ್ಟರ್ ನೀರು ಯೂಸ್ ಮಾಡ್ತೀನಿ. ತುಂಬ ಗ್ರೀನಾಗಿ ಬರೋಲ್ಲ, ಚೆನ್ನಾಗಿ ಬರ್ತಾಯಿಲ್ಲ ಅನ್ನೋರು ಒಂದು ಚಿಟಿಕೆ ಅಷ್ಟು ಇಂಗು ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ಗಿಡ. ನಾನು ಯೂಸ್ ಮಾಡಿಲ್ಲ, ನೀವು ಮಾಡಬೇಕಂದ್ರೆ ಮಾಡಿ. ನಾನು ಒಂದು ಒಣಗೋಗಿತ್ತು ಫಸ್ಟ್ ಒಂದು ಗಿಡ, ಅದರಲ್ಲಿ ಯೂಸ್ ಮಾಡಿದ್ದೀನಿ. ಇದು ನನ್ನ ಅಣ್ಣ ಗಿಫ್ಟ್ ಕೊಟ್ಟಿದ್ದು, ಏನೋ ಅವ್ನ ಪ್ರೀತಿಯಂತೆ ತುಂಬ ಚೆನ್ನಾಗಿ ಬರ್ತಿದೆ. ಆನಂತರ ಸ್ಪ್ರೇ ಮಾಡಿಕೊಂಡೆ ನಾನು. ಸ್ಪ್ರೇ ಮಾಡಿಕೊಂಡು ಈ ಥರ ನಾನು ಮೀಶೋದಲ್ಲಿ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಈ ಥರ ನಾನು ಡೈನಿಂಗ್ ಸೆಟ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ, ತುಂಬ ಅದು ನೋಡಿದಾಗೆಲ್ಲ ಅಟ್ರ್ಯಾಕ್ಟ್ ಆಗಿರುತ್ತೆ ಆ ಪ್ಲೇಸು.
ಡೈನಿಂಗ್ ಸೆಟ್ ಮೇಲೆ ಇಟ್ಟಿರೋದ್ರಿಂದ. ಮಕ್ಕಳಿಗೆ ಟವರ್ಸು ಜೋಡಿಸೋದೊಂದು ಗೇಮ್ ಕೊಟ್ಟೆ. ಯಾಕಂದರೆ ಎಕ್ಸಾಮ್ಗೆ ಓದಿ ಓದಿ ಅವ್ರಿಗೂ ಒಂಥರ ಮೈಂಡು ಫ್ರೀ ಇಲ್ಲ, ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ಅವ್ರಿಗೊಂದು ಸ್ವಲ್ಪ ಗೇಮ್ ಆಡಿಸೋಣ ಅಂತ ಹೇಳಿ ಅವ್ರಿಗೆ ಹೇಳಿದೆ. ಸರಿ, ಯಾವುದೋ ಒಂದು ಆ್ಯಕ್ಟಿವಿಟಿ ಮಾಡಿ ಅಂತ. ಅವರು ಈ ಥರ ಗ್ಲಾಸಸ್ ಇತ್ತು ಅಂತೇಳಿ ಫಸ್ಟು ಮ್ಯಾ ಇದರಲ್ಲಿ ನನ್ನ ರೌಂಡಲ್ಲಿ ನನ್ನ ಚಿಕ್ಕ ಮಗ ವಿನ್ ಆದ. ನಾನು ಎರಡನೇ ಮಗ ಎರಡನೇ ರೌಂಡಲ್ಲಿ ಮತ್ತೆ ಚಾನ್ಸ್ ಕೊಡು ಅಂತ, ಸರಿ ಅಂತ ಅವನು ವಿನ್ ಮಾಡ್ದ. ಸರಿ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಯಿತು, ಇಬ್ರಿಗೂ ಬೇಜಾರಿಲ್ಲ ಅಂತೇಳಿ ನಾನು ಸರಿ ಅಂತ ಗೇಮು ಓವರ್ ಅಂತ ಹೇಳಿಬಿಟ್ಟೆ. ಆನಂತರ ಅವನು ಚಿಕ್ಕ ಮಗ ಅಂತೂ <laughs> ಸ್ಲೋ ಆದ, ಅವನೇ ದೊಡ್ಡವನಂತೂ ತುಂಬ ಅವನಿಗೆ ವಿನ್ ಆಗಿಬಿಟ್ರೆ ಅಂತೂ ಸಂಭ್ರಮ. ಆನಂತರ ಎಲ್ಲ ಏನೋ ಮ್ಯಾಟ್ ಮೇಲೆ ನಾನೆಲ್ಲ ಆ್ಯಕ್ಟಿವಿಟಿಗೆ ಅನಿಮಲ್ಸ್ ಎಲ್ಲ ತೊಗೊಬಂದು ಜೋಡಿಸಿ ಏನೋ ಮಾಡ್ತೀನಿ ಅಂತ ಹೇಳಿದರು. ಸರಿ ಮಾಡಲಿ, ಅವ್ರಿಗೂ ಮೈಂಡ್ ಫ್ರೀ ಆಗುತ್ತೆ, ಚೆನ್ನಾಗಿರುತ್ತೆ ಎಕ್ಸಾಮ್ಗೆ ಅಂತ ಹೇಳಿ ನಾನು ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ವಿಲೇಜ್ ಕಡೆ ಅವನಿಗೆ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ಅವನು ಅನಿಮಲ್ಸ್ ಬಗ್ಗೆ ಹೇಳ್ತಿದ್ದ, ಯಾವ ಅನಿಮಲ್ಸಿಂದ ನಮಗೇನು ಬೆನಿಫಿಟ್ ಇದೆ ಮತ್ತು ಅದು ಯಾವ ರೀತಿ ನಮಗೆ ಪ್ರತಿಯೊಂದು ಆಗಲಿ ಅದು ಯಾವ ಥರ ನಮಗೆ ಹಾಲು ಕೊಡುತ್ತೆ ಇವಾಗ, ಸೊ ಆ ರೀತಿ ಎಲ್ಲ ಎಕ್ಸಾಂಪಲ್ಸ್ ಹೇಳ್ತಿದ್ದ. ಲೂಡೋ ಆಡೋಣ ಅಂತ ಹೇಳ್ದ ನನ್ನ ಚಿಕ್ಕ ಮಗ, ಅದ್ರಲ್ಲಿ ಸೋತ್ಕೊಂಡ್ಬಿಟ್ನಲ್ಲ, ಸರಿ ಅಂತೇಳಿ ಇದು ಮಾಡಿದೆ. ಅವನಿಗಂತೂ ಇದು ಈಸಿ, ನಾನಂತೂ ವಿನ್ ಅವನ ಜೊತೆ. ದೊಡ್ಡವನ ಜೊತೆ ಕುತ್ಕೊಂಡಾಗಂತೂ ನನಗೆ ಗೇಮ್ಸ್ಗೆ ನಾನಂತೂ ಸೋತ್ಕೊಳ್ಳೋದು ಪರ್ಫೆಕ್ಟಾಗಿ ಹಂಡ್ರೆಡ್ಗೆ ಹಂಡ್ರೆಡ್ಡು. ನಾನು ಆದರೆ ಸರಿ ಅಂತೇಳಿ ಆಡಿದೆ, ಆದ್ರೂ ಸೋತ್ಕೊಂಡೆ. ಸೋತ್ಕೊಂಡ್ರು ಪರವಾಗಿಲ್ಲ ಅಂತ ಇನ್ನೊಂದು ಸರಿ ಆಡಿದೆ, ಆವಾಗಲೂ ಇನ್ನೊಂದು ಸರಿನೂ ಸೋತ್ಕೊಂಡೆ.
ನೈಟೇ ಹಾಕಿದ್ದೆ ನಾನು ಮಿಷಿನ್ಗೆ. ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಯೂಸ್ ಮಾಡೋದು ನಾನು. ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ಹ್ಯಾಂಗರ್ ನಮ್ಮನೆ ಹತ್ರ ಹಾಕ್ಸ್ಕೊಂಡಿದ್ದೀನಿ. ಇದು ಯಾಕಂದರೆ ಸ್ಪೇಸ್ ಕಮ್ಮಿ ಇದ್ದರೆ, ಜಾಗ ಇಲ್ಲ ಅಂತ ಹೇಳಿದ್ರೆ ಈ ಥರ ಹಾಕ್ಸ್ಕೊಂಡ್ರೆ ತುಂಬ ಯೂಸ್ಫುಲ್ಲು. ಮಳೆಗಾಲದಲ್ಲಿ ತುಂಬ ಬಟ್ಟೆ ಆರಿಸೋಕ್ಕೆಲ್ಲ ಎಲ್ಪ್ಫುಲ್ ಆಗುತ್ತೆ. ನಾನಂತೂ ಇದನ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಹಾಕ್ಸ್ಕೊಂಡಿದ್ದೀನಿ. ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ಈ ರೀತಿ ನಮಗೆ ಜಾಗನೂ ಸೇವ್ ಆಗುತ್ತೆ ಮತ್ತು ಯಾವುದೇ ರೀತಿ ಡಿಸ್ಟರ್ಬೆನ್ಸು ಆಗೋದಿಲ್ಲ. ಓಡಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮನೆ ಮುಂದೆ ಈ ಥರ ರಂಗೋಲಿ ಹಾಕ್ತಾರೆ, ತುಂಬ ಇಷ್ಟ. ನಾನು ಇದೇ ರೀತಿ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ರೀತಿ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.